ಮಠದಾಗೆ ಹರಬ್ಬ.
ಶಿವಶಿವಶಿವಶಿವಶಿವಎಂದೊಮ್ಮೆ.
ಶಿವನಾಗಿ ಶಿವನ ಪೂಜಿಸೋ.
ಶಿವನಾಗಿ ಶಿವನ ಪೂಜಿಸೋ.
ಮನವೇ ಶಿವನಾಗಿ ಶಿವನ ಪೂಜಿಸೋ.
ಮನವೇ ಶಿವನಾಗಿ ಶಿವನ ಪೂಜಿಸೋ.
ಹರ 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 ಎಂದೊಮ್ಮೆ.
ಹರ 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 ಎಂದೊಮ್ಮೆ.
ಹರ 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 ಎಂದೊಮ್ಮೆ.
ಹರ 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 ಎಂದೊಮ್ಮೆ.
ಹರನಾಗಿ ಹರನ ಪೂಜಿಸೋ.
ಹರನಾಗಿ ಹರನ ಪೂಜಿಸೋ.
ಮನವೇ ಹರನಾಗಿ ಹರನ ಪೂಜಿಸೋ.
ಮನವೇ ಹರನಾಗಿ ಹರನ ಪೂಜಿಸೋ.
ಲಿಂಗವೇ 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 ಎಂದೊಮ್ಮೆ.
ಲಿಂಗವೇ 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 ಎಂದೊಮ್ಮೆ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ.
ಲಿಂಗವಾಗು ಮನವೇ ಲಿಂಗವಾಗು ಮನವೇ.
ಲಿಂಗವಾಗು ಮನವೇ ಲಿಂಗವಾಗು ಮನವೇ.
ಲಿಂಗವಾಗು ಮನವೇ ಲಿಂಗವಾಗು ಮನವೇ.
ಲಿಂಗವಾಗು ಮನವೇ ಲಿಂಗವಾಗು ಮನವೇ.
ಶಿವ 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 ಎಂದೊಮ್ಮೆ.
ಶಿವಶಿವಶಿವಶಿವಶಿವಶಿವಎಂದೊಮ್ಮೆ.
ಶಿವನಾಗಿ ಶಿವನ ಪೂಜಿಸೋ.
ಶಿವನಾಗಿ ಶಿವನ ಪೂಜಿಸೋ.
ಮನವೇ ಶಿವನಾಗಿ ಶಿವನ ಪೂಜಿಸೋ.
ಮನವೇ ಶಿವನಾಗಿ ಶಿವನ ಪೂಜಿಸೋ.
ಹರನಾಗಿ ಹರನ ಪೂಜಿಸೋ.
ಹರನಾಗಿ ಹರನ ಪೂಜಿಸೋ.
ಮನವೇ ಹರನಾಗಿ ಹರನ ಪೂಜಿಸೋ.
ಮನವೇ ಹರನಾಗಿ ಹರನ ಪೂಜಿಸೋ.
ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳನ್ನು ಸ್ಮರಣೆ ಮಾಡಿಕೊಂಡು, ಪೂಜ್ಯರಾದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಏನು ಶರಣರು ನಾಣ್ಣುಡಿ ಇತ್ತದರಂತೆ ಸೇವೆ ಮಾಡುತ್ತಿರುವಂತಹ ಪ್ರವಚನಗಳನ್ನು ಜನರಲ್ಲಿ ಮುಟ್ಟಿ ಬಿತ್ತಿ ಬೆಳೆದು ಜನರನ್ನು ಒಳ್ಳೆಯವರನ್ನಾಗಿ ಮಾಡುವಂಥ ಕಾಯಕ ಮಾಡೋರು ಬಹುತೇಕ ಸಿದ್ದೇಶ್ವರ ಸ್ವಾಮಿಗಳ ನಂತರ.
ನಮಗೆಲ್ಲ ಕಾಣತ್ತೆ. ಪೂಜ್ಯ ವೀರೇಂದ್ರ ಸ್ವಾಮಿಗಳವರ ಈ ಪಾದಕ್ಕೆ ಶರಣಾರ್ಥಿ ಅರ್ಪಿಸಿ, ಪೂಜ್ಯರಾದ ಮಹಾಲಿಂಗ ಸ್ವಾಮಿಗಳಿಗೆ ಶರಣಾರ್ಥಿ ಅರ್ಪಿಸಿ, ಎಲ್ಲ ಶರಣ ಶರಣೆಯರಿಗೂ ಶರಣ ಶರಣಾರ್ಥಿ. ಬಂಧುಗಳೇ, ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಶರಣರು ಬಂದರೆ ಗುಡಿ ತೋರಣವ ಕಟ್ಟೆನು, ನೆಂಟರಿಷ್ಟರು ಬಂದರೆ ಸಮಯವಿಲ್ಲವೆನ್ನು. ಶರಣರು ಬಂದ್ರೆ ಗುಡಿ ತೋರಣ ಕಟ್ಟಬೇಕಂತ, ರಂಗೋಲಿ ಹಾಕ್ಬೇಕಂತ, ತಳಿರು ತೋರಣ ಕಟ್ಟಬೇಕಂತ, ಅವರಿಗೆಲ್ಲ ಸ್ವಾಗತ ಮಾಡಬೇಕು. ನೆಂಟರು ಯಾರ ಬಂದ್ರೆ ತಡಿಯಪ್ಪ, ಸ್ವಲ್ಪ ಸಮಯ ಇಲ್ಲ ಅನ್ಬೇಕು. ಇದ್ರ ಅರ್ಥ ಮತ್ತು ನಾಳೆ ನಿಮ್ಮ ನೆಂಟರು ಬಂದ್ರೆ ಹಂಗೆ ಅಂದಿರಿ. ಇದ್ರ ಅರ್ಥ ಏನು ಅಂದ್ರೆ, ನೆಂಟರಿಗಿಂತಲೂ ಸಂಬಂಧಿಕರಿಗಿಂತಲೂ ಶರಣರು ಹೆಚ್ಚಿನ. ಶರಣರು ಯಾಕೆ ಬರ್ತಾರೆ? ಈಗ ನೋಡ್ರಿ, ನೀವು ಆಮಂತ್ರಣ ಕೊಟ್ರಿ, ವರ್ಷಕ್ಕೊಮ್ಮೆ ಬಾ ಅನ್ರಿ ಅಂತ. ಅವ್ರು ಯಾಕೆ ಬರ್ತಾರ? ನಮ್ಮನ್ನು ಉದ್ಧರಿಸಲಿಕ್ಕೆ ಬರ್ತಾರೆ, ನಮ್ಮನ್ನು ಒಳ್ಳೆಯವರನ್ನಾಗಿ ಮಾಡ್ಲಿಕ್ಕೆ ಬರ್ತಾರೆ, ನಮ್ಮ ಅಂತರಂಗ ಶುದ್ಧಿಗಾಗಿ ಬರ್ತಾರೆ. ನೆಂಟರು ಯಾಕೆ ಬರ್ತಾರೆ ಅಂದ್ರೆ ಏನಾದರೂ ತಮ್ಮ ಸ್ವಾರ್ಥವನ್ನು ಒಳಗಿಟ್ಟುಕೊಂಡು ಅವರು ಬರ್ತಾರೆ. ಅದಕ್ಕೆ ನೆಂಟರಿಗಿಂತಲೂ ಶರಣರು ಹೆಚ್ಚು. ಅದಕ್ಕೆ ಶರಣರು ಬಂದರೆ ನೀವು ಮರೆವಿನ ಇದರಲ್ಲಿ ಇರಬೇಡ್ರಿ, ಅರಿವಿನಿಂದ ಅವ್ರಿಗೆ ಬರಮಾಡ್ಕೋರಿ, ಸ್ವಾಗತ ಮಾಡಿರಿ, ಶರಣರಿಗೆ ಮಹತ್ವ ಕೊಡ್ರಿ ಅಂತ ಬಸವಣ್ಣನವರು ನಮಗೆ ತಿಳಿಸ್ತಾರೆ. ಅಂಥ ನೀವೆಲ್ಲ ಶರಣರು ಬಂದು ಇವತ್ತು ನಮಗೆ ದರ್ಶನ ಕೊಟ್ರಿ, ಅದಕ್ಕೆ ಭಾಳ ಸಂತೋಷ ಆಯ್ತು. ಬಳ್ಳಾರಿಯಿಂದ, ಆ ನಾಡಿನಿಂದ ಈ ನಾಡಿಗೆ ಬಂದು ಇಲ್ಲಿ ಬಂದು ಸಂತೋಷ ಆಗ್ಯದ ನಿಮಗೆಲ್ಲ ನೋಡಿ, ನಿಮ್ಮ ಕಾರ್ಯಕ್ಷೇತ್ರ ನೋಡಿ. ಮತ್ತು ಗುರುಗಳು ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ರು ನಿಮ್ಗಿಂತ ಮುಂಚೆ, ಬಸವನಗೌಡರ ಬಗ್ಗೆ ಹೇಳಿದ್ರು, ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ರು. ಜೀವನದಲ್ಲಿ ಒಂದು ಮಾತು ನಾವು ನೆನಪಿಟ್ಕೋಬೇಕು. ನಮ್ಮ ಜೀವನದಲ್ಲಿ ನಾವು ದೇವರು ನಮಗೂ ಒಂದಿಷ್ಟು ಒಳ್ಳೆಯ ರೀತಿಯಿಂದ ಬಾಳಿ ಬದುಕಪ್ಪ ಅಂತ ಕಳಿಸ್ಕೊಟ್ಟಾರ. ನಾವು ಸ್ವಲ್ಪ ಮನಸ್ಸು ಸ್ವಚ್ಛ ಇಟ್ಕೊಂಡು, ಮನಸ್ಸು ಚಂದ ಇಟ್ಕೊಂಡು ನಾವು ಬಾಳಿದ್ರೆ ಆ ದೇವರಿಗೆ ಅದು ನಾವು ದೇವರ ಇದರಲ್ಲಿ ಪಾಸ್ ಆಗ್ತೀವಿ. ಮನಸ್ಸಿನಲ್ಲಿ ಏನೋ ಸ್ವಾರ್ಥ ಇಟ್ಕೊಂಡು, ಮನಸ್ಸಿನಲ್ಲಿ ಏನೋ ಕಲ್ಮಶ ಇಟ್ಕೊಂಡು ನಾವು ಬದುಕಿದ್ರೆ ದೇವ್ರ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಲ್ಲ. ಅದಕ್ಕೆ ನಾವೇನು ಮಾಡಬೇಕಪ್ಪ, ಇರೋಷ್ಟು ತನಕ ಎಲ್ಲರ ಜೊತೆ ಪ್ರೀತಿಯಿಂದ ಪ್ರೇಮದಿಂದ ನಾವು ಬಾಳ್ಬೇಕು. ಎಲ್ಲರ ಜೊತೆ ಪ್ರೀತಿ ಪ್ರೇಮದಿಂದ ಬಾಳಿದ್ರೆ ನಮ್ಮ ಬದುಕು ಹಸನಾಗ್ತದೆ, ನಮ್ಮ ಬದುಕು ಚಂದ ಆಗ್ತದೆ.
ಮತ್ತು ನಾವು ಯಾವಾಗಲೂ ಮನುಷ್ಯನ ಗುರಿ ಏನಂದ್ರೆ ನಾವು ಯಾವಾಗಲೂ ಆನಂದವಾಗಿರ್ಬೇಕು, ನಾವು ಯಾವಾಗಲೂ ಸಂತೋಷವಾಗಿರ್ಬೇಕು. ಸಂತೋಷವಾಗಿರ್ಲಿಕ್ಕೆ ಆಯುಷ್ ಸಂಪತ್ತೇ ಮಹತ್ವದ್ದಲ್ಲ ಅಥವಾ ಬಡತನನೇ ಮಹತ್ವದ್ದಲ್ಲ. ಸಂಪತ್ತು ಇಲ್ಲೆಲ್ಲ ನಾವು ಕುಂತೀವಿ, ಯಾರ ಬಳಿ ಕಡಿಮೆ ಇರ್ಬೋದು, ಯಾರ ಬಳಿ ಹೆಚ್ಚಿರ್ಬೋದು, ಯಾರ ಬಳಿ ಬಂಗಾರ ಬೆಳ್ಳಿ ಹೆಚ್ಚಿರ್ಬೋದು, ಯಾರ ಬಳಿ ಇರಲಿಕ್ಕಿಲ್ಲ. ಆದ್ರೆ ನಾವು ಎಷ್ಟು ಆನಂದವಾಗಿದ್ದೀವಿ ಅನ್ನೋದೇ ಭಾಳ ಮಹತ್ವ. ನಮ್ಮಿಂದ ನಾಲ್ಕು ಜನ ಎಷ್ಟು ಆನಂದವಾಗಿ ಇರ್ತಾರೆ ಅನ್ನೋದು ಭಾಳ ಮಹತ್ವ. ಹಂಗೆ ನಮ್ಮ ಬದುಕು ಇರಬೇಕು. ಇದ್ರೆ ನಮ್ಮ ಜೀವನ ಚಂದ ಆಗ್ತದೆ. ನಾವು ಯಾವಾಗಲೂ ದೇವರು ಹೆಚ್ಚೋ ಕಮ್ಮೋ ನಮ್ದೇನೋ ಪ್ಲ್ಯಾನ್ ಹಾಕಿರ್ತೀವಿ ನಾವು, ಹಿಂಗಿರ್ಬೇಕು ಹಿಂಗಿರ್ಬೇಕು ಹಿಂಗಿರ್, ನಮ್ಮ ಟೈಮ್ ಟೇಬಲ್ ಆಗ್ತದೆ. ಖರೆ ಹೆಚ್ಚು ಕಮ್ಮಿ ಆಯಿತು, ಹೆಚ್ಚು ಕಮ್ಮಿ ಆಗೋಣ ನಾವು ಒತ್ತಡಕ್ಕೆ ಒಳಗಾಗೋದು, ಖಿನ್ನತೆ ಒಳಗಾಗೋದು ಮಾಡಬಾರ್ದು. ಆಯ್ತಪ್ಪ, ಶಿವನ ಇಚ್ಛೆ, ನಮ್ದು ಹಿಂಗಿತ್ತು ಪ್ರಯತ್ನ, ಹಿಂಗಾಗ್ಯದ, ನಿನ್ನ ಇಚ್ಛೆ ಅಂದು ನಾವು ಸಮಾಧಾನದಿಂದ ನಮ್ಮ ಬದುಕು ಮುನ್ನಡೆಸ್ಬೇಕು. ಇಲ್ಲಿ ನಮ್ಮಲ್ಲಿ ಒಬ್ಬರು ಶಿಷ್ಯರು ನಮ್ಮ ಗುರುಕುಲದಾಗ ಓದಿ MBBS seat ಸಿಕ್ಕಿತ್ತು. ಆ ಎಸ್ ಓದಿ ಒಂದು 2 ವರ್ಷ ಆಯಿತು, ಇನ್ನೂ 2 ವರ್ಷ ಇತ್ತು. ಆಕಿ ಪಾಪ ಅವ್ರ ತಾಯಿ ದಿನಾ ಬರ್ತಿದ್ರು, ಅಪ್ಪೋರೆ.